ಎಲ್ಲ ಮನೆಗೆ ಬರಕ್ ಹೋಗ್ಬೇಡ, ಅಲ್ಲೇ ದನ ದಡ್ಡೆಗನ ಬಿದ್ಕೋ.
ಹಾ
ದನ ಕರಗಳನ್ನು ಹುಲಿ ಬಾಯಿ ಕೊಟ್ಟು ಗಿಟ್ಟಿದಿ.
ಎಚ್ಚರದಿಂದಿರಬೇನಮ್ಮ.
ಹಾ ಏನು
ಅತ್ತೆಯವರೇ, ನಾನು ಸಾಯಂಕಾಲ ಮನೆಗೆ ಬರಲು ಅಪ್ಪಣೆ ಆಗಬೇಕು.
ಏನಾಗತ್ಲೆ?
ಏನಾಗತ್ತಮ್ಮ, ಏನಾಗತ್ತ?
ಏನಾಗತ್ತ ಏನಾಗತ್ತ?
ಹಾ
ನಾನು ಪತಿ ಸೇವೆಗೆ ಎರವಾದಂತಾಗುವುದಿಲ್ಲವೇ?
ಅತ್ತೆಯವರ ನೋಡಿದ್ರೇನ್ರಿ?
ಅಯ್ಯೋ ನೋಡ್ರಿ ಅತ್ತವ್ರ ಸೋಗ
ನೋಡಿದ್ನವ, ನೀನಾಡ್ ತೋರ್ಸು.
ನಾನು ಸಾಯಂಕಾಲ ಮನೆಗೆ ಬರದಿದ್ದರೆ ಪತಿದೇವಿಗೆ ಎರವಾಗದಂತಾಗುತ್ತೆ ಅಂದ್ರೆ ಈ ಕೊಬ್ಬೆಕ್ಕೆ ಮಾಡ್ಕೊಂಡ ಗಂಡನ್ ನಾವ್ ಹಂಗ ಉಳ್ಳಾಡ್ತೀನೋ?
ಸಾಲಿ ಪಕ್ಷ ಬಿದ್ದಿವಿಲ್ಲ ಕೇಳಾರ್ದಿಕ್ಕಿಲ್ಲ ಅತ್ತೆಯವ್ರಿ.
ಹಾ
ಇತ್ತಳಾರ ಯಾರು ಗಂಡನ್ನ ಮಾಡ್ಕೊಂಡಿಲ್ಲ, ಗಂಡನ ಮಾರಿ ನೋಡೇ ಇಲ್ಲ ನೋಡು.
ನೋಡೇ ಇಲ್ಲ ನೋಡ್ರಿ, ಈಕೆ ಒಬ್ಬಾಕೆ ಮಾಡ್ಯಾಳ
ಅಲ್ಲ ಮಾದಿ ನಾಗಿ,
ಹೋರಿ
ಹೇಳ್ರಿ.
ನಾನು ಮೂರು ಮಕ್ಕಳನ್ನ ಹಡದ್ನವ, ಗಂಡನ ಮಾರಿ ಅಂತ ಅಂತ ನೋಡಿಲ್ಲ ಹುಡುಗಿ.
ಅದೇಂಗ್ರಿ ಅತ್ತೆಯವ್ರ?
ಇದೇ ಹಂಗ್ರಿ ಅತ್ತೆಯವ್ರ?
ಅದ ಹೆಂಗಂತ ಕೇಳ್ತಿರಲ್ಲೇ, ನಿಮ್ಮ ಮಾವ ಕತ್ಲದಾಗ ಬಂದು ಕತ್ಲದಾಗ ಒಕ್ಕಿದ್ನವ. ಹೊಂಟಾಳಿಕೆ ಪತಿ ಸೇವ ಅಂತ ಹೋಗ ಬಿದ್ದಾಳಿ ಹೋಗು ಹೆಂಗದ ನೋಡು.
ಅತ್ತೆಯವ್ರ ದಿನಾ ಪತಿ ಸೇವೆ ಮಾಡಿದ್ರೆ ಗಂಡನ ಗತಿ ಏನಾಗ್ಬೇಕ್ರಿ?
ಹೂನವೇ ಯಾಕಪ್ಪ
ನಡಿ ಅತ್ತೆಯವ್ರ, ಈ ನಮ್ಮನ್ನ ಪೀತಾಂಬ್ರದಾಗಿನ ಗುಡ್ಡಕ್ಕೆ ಕಳಿಸ್ತೀರಾ?
ಅಲ್ಲವ್ವ ಯವ್ವ, ಈ ದಾಗಿನ ಈ ಪೀತಾಂಬರ ಉಟ್ಕೊಂಡು ಗುಡಕ್ ಹೋಗಿ ಅಲ್ಲೇ ದನ ಕಾಯಕ ಯಾವನಾರ ಕಾಳು ಕುತ್ತಿಗೆ ಇತ್ತಿಗೆ ಓ ಕಸ್ಕೊಂಡು ಕಿಸ್ಕೊಂಡು ನಾನು ಲೇ ಮಾದಿ ಅಲ್ಲಿ ಲ್ಯಾವೆ ಗಂಟೆಗ ಒಂದು ಹಳೆ ಸೀರೆ ಕೊಡಿ ಅವಳಿಗೆ, ಅವನೆಲ್ಲ ದಾಗಿನ ಬಿಚ್ಕೋ.
ಹ್ಮ್ ಇದ್ರಿ ಅವ್ರಿ ಅತ್ತೆಯವ್ರ, ಅಷ್ಟೇ ಮಾಡ್ತೀನಿ. ಹ್ಞೂ ರೀ, ಹ್ಞೂ ಹ್ಞೂ ರೀ,
ಹಾ ಮಾದಿ ನತ್ತು ನೋಡಲೇ ನತ್ತು ಚೋಳ ಚೋಳಾಗೈತಿ, ಆ ನತ್ತು ಕಸ್ಕೋ, ಮುಗಿನೊಳಗೆ ಒಂದು ಚೋಳ ಬಿಡೋಳು ಕಡ್ಸ್ಕೊತ ಹೋಗ.
ಹೌದಲ್ರಿ? ಹ್ಞೂ ರೀ. ಅತ್ತೆಯವ್ರ ಉಂಗ್ರ ನೋಡ್ರಿ ಆಕಿ ಕೈಯಾಗ.
ಹಾ ಸರಿ ಇಲ್ಲಿ ಅಯ್ಯಯ್ಯವ್ವ ನೋಡಿದ್ದೇ ಇಲ್ಲಲೇ ನಾನು.
ಏಯವ್ವ
ಅಡ್ಕೆ ಬಾಟ್ಲಾಗ್ಯಾವಲ್ಲ ಮಾದಿ, ಜಜ್ಜಿ ಹಾಕೋಲೇನ?
ಬ್ಯಾಡ್ರಿ ಅತ್ತೆಯವ್ರ, ಸ್ಯಾಡ್ರ ಗಿಡದೋಗಿರಿ
ಹಾಕಿರಿ
ಬ್ಯಾಡ ಅಂತಳ ನೋಡಕ್ಕಿ, ಸಾಕಿಲ್ಲ ಅಂತ ಕುಂತಾಳೆ ಅವಳು.
ಅತ್ತೆಯವ್ರ.
ಏನವ ಬಾ
ಆಕಿವೆಲ್ಲ ಸಾಮಾನ ಕಸ್ತ್ರಿ ನಿಮ್ ಪೆಟ್ರಿಗೆ ಕಿಡ್ಲೇನ್ರಿ?
ಮಾದಿ, ನನ್ನ ಪೆಟ್ಟಿಗೆ ಹಳೇದಾಗೈತಿ, ಜಂಗತ್ತೈತಿ, ನಿಂದು ಹೊಸದೈತಲ್ಲ ಪೆಟ್ಟಿಗೆ, ಅದ್ರಾಗ ಇಟ್ಕೋ.
ಹೋರಿ. ಹ್ಞೂ ಹ್ಞೂನ್ರಿ.
ಅತ್ತೆಯವ್ರ, ಈಕಿ ಗುಡ್ಡಕ್ಕೆ ಹೊಂಟ್ ನಿಂತಾಳಲ್ರಿ, ನಿಮ್ಮನ್ ಕೇಳಾಳೇನ್ರಿ?
ಏನ ಇಲ್ಲವ,
ಹೋಗಲ್ ನನ್ನಾರ ಕೇಳ್ಬೇಕಿಲ್ರಿ?
ನೀನ್ ಕೇಳ್ಬೇಕಿತ್ತಾನೆ ನೋಡಲ್ಲ
ಹ್ಮ್ ಬೇಡನು?
ಅಯ್ಯ, ನಿಮ್ಮಿಬ್ರು ತಗೊಂಡೋಗಿ ಯಾವ್ದನ ಮೂಲೆಗಿಡ್ಲಿ.
ಮೂಲೆ ನೋಡು. ಆ ಹೌದವ್ವ, ಈ ಮನೆಗೆ ಕಿರಿ ಸೊಸಿ ನೋಡಿ ನೀನು ನಡಮನಿ ಕಾಂಬಿದ
ಅತ್ತೆಯವ್ರ, ನನ್ನರ ಒಂದ್ ಮಾತು ಕೇಳೋಗ್ಬಾರ್ದೇನ್ರಿ?
ಹ್ಮ್ ಈಕಿನ ಕೇಳ್ಬೇಕಿತ್ತು.
ನಿನ್ನ ಕೇಳ್ಬೇಕಿತ್ತಲ್ಲ. ಏ
ಅತ್ತೆಯವ್ರ, ನಾನು ಈ ಮನೆ ನಡೆಯಕ್ ಬಂದು ಎಷ್ಟು ವರ್ಷ ಆತ್ರಿ?
ನೀ ಬಂದು ಯವ್ವ, ನೀನು ಮೊನ್ನೆ ಯುಗಾದಿ ಅಮಾಸಿ ಹೋತಲ್ಲ, ಯುಗಾದಿ ಅಮಾಸಿ ದೀಡ್ ಪಾಟ್ ಮೀರೋದಿಲ್ಲ ಹುಡುಗಿ.
ಈ ದೀಡ್ ಪಟ್ಟದಾಗ ಒಮ್ಮೆರ ನಂದು ಇಂಥ ಸುದ್ದಿ ಕೇಳಿರೇನು?
ಕೇಳಿಲ್ಲವ ಯವ್ವ. ಹಾ ಆ ನೀ ಬಂದು ಒಂದು ಏಳು ಎಂಟು ವರ್ಷ ಆತ್ ಬಿಡ,
ಅತ್ತೆಯವ್ರ, ನಾನು ಈ ಮನೆಗೆ ನಡೆಯಕ್ ಬಂದ್ ಎಷ್ಟು ವರ್ಷ ಆತೇಳಿ? ನಂದು ಈ ಮನೆಗೆ ಒಂದಾದ್ರಂತ ಸುದ್ದಿ ಕೇಳಿರೇನ್ರಿ ಅತ್ತೆಯವ್ರ?
ನಿಂದು ಒಟ್ಟ ಕೇಳಿಲ್ಲವ ಯವ್ವ. ಎಲ್ಲ ಕಡೆ
ನಾ ಇಬ್ರು ಸಸ್ತ್ರ ಹೆಂಗದಿವೇನ್ರಿ?
ನಾವಿಬ್ಬರು ಸಸ್ಯಾರ ಹಂಗದೀವಿ.
ನೀವಿಬ್ರೇ ಹಂಗದಿರಿ ಅಂದ್ರ ಹಬ್ಬದನ್ ಸೀರೆ ನಿಬ್ಬಣದಾಗಿನ ಕುಬಸಿದ್ದಂಗದ್ರವ.
ಹಾ
ಇದ್ರ ಇರ್ಬೇಕು ನಿಮ್ಮ ಅಂತ ಪ್ರೀತಿ ಸ್ವಸ್ತ್ಯಾರು.
ಏತ್ರಿ ಇರ್ಬೇಕು ನಿಮ್ಮಂತ ಪ್ರೀತಿ.
ಇದ್ರಿರ್ಬೇಕಂತವ ಪ್ರೀತಿ.
ಈ ನೀವೇನ್ ಲಾಟಕ್ ಮುರಿದ್ರು ಏನ್ ಶಾಪ ಹಾಕಿದ್ರು ನಾ ಹಿಂಗ ಇರ್ತೀನಿಲೇ.
ಯಾ ನೆದ್ರಾಕತ್ರಿ,
ದೃಷ್ಟಿ ತೆಗೆದ್ವಿ ಅತ್ತೆಯವ್ರ, ದೃಷ್ಟಿ ತೆಗೆದ್ವಿ.
ಹಾ ಚಾಟಕ್ ಮುರಿದ್ರಿ ಅಲ್ಲಲ್ಲಿ ಗೊತ್ತಾಗೋದಿಲ್ಲ.
ನೆದ್ರಾಗತ್ ನಿಮಗೆ ಮಂದಿ ನೋಡ್ ನೋಡಿ ನೆದ್ರ ಬೀಳ್ತಾರ.
ಹೋಗ್ಲಿ ಬಿಡ್ರಿ ಅತ್ತೆಯವ್ರ, ಆ ಮಲ್ಲಿ ಜೋಡಿ ಒದ್ರಾಡಿ ನಿಮ್ಮ ಗಂಟ್ಲ
ಆ ಮಲ್ಲಿ ಕೂಡ ಒದ್ರೆ ಒದ್ರಾಡಿ ನಿಮ್ಮ ಗಂಟ್ಲ
ಈಚೆಗೆ ಬಿಡ್ರಿ ಯವ್ವ.
ಬ್ಯಾನ್ ಆಗಿರ್ತೈತಲ್ರಿ.
ಎಲ್ಲಾದ್ರೂ ಮೆತ್ತನ್ ಮಾಡ್ಕೊಡ್ತೀವಿ, ಉಂಡೋಗ್ರಿ.
ಹೋಗ ಮಳ್ಳ್ಯಾರ ಮ್ಯಾತ್ತಂದು ಮ್ಯಾತ್ತಂದು ಅಂತ ಹಿಂಗ ನಮಸ್ತಿರೋಡು ಮಾದಿ ಇಷ್ಟು ಮಾಡ
ಮೆತ್ತಂದ ರಸ್ತ
ಎಷ್ಟ್ರಿ
ಸಪ್ಪನ ಶಾವಿಗೆ ಬಸ್ತ್ ಬಿಡು, ಉಂಡು ಗಪ್ಪು ಮಕ್ಕೊಂಬಿಡ್ತೀನವ.
ಯಾಕ ನಮ್ದೇನ್ ರೆಡ್ಡಿರ್ ಮಂತೇನವ, ಹಾಲು ಹೈನ ತುಪ್ಪ ವಾ ಅಂತ ಒದರ್ತತಿ.
ರಸ್ತ ಬಿಡು ರಸ್ತ.
ಸಪ್ಪನೇನು ಉಂಡೋಗ್ತೀರ, ಸಕ್ಕರೆ ಹಾಕ್ತಿವಿ, ಮಾಡ್ಕೊಂಡು ಉಂಡೋಗ್ರಿ.
ಹಾ
ಸಕ್ಕರೆ ಹಾಕ್ತೇನೆ ಉಪ್ಪು ಹಾಕ್ತೇನೆ ನೋಡವ. ನಾಗಿ ಮಾನ್ಯ ಒಂದು ಸ್ಯಾರಿ ಉಪ್ಪು ಹಾಕಿಬಿಟ್ಟಾಳಲ್ಲ ಇವಳು.
ಹಾ ಸರಿ ಉಪ್ಪ ಕೇಳ.
ಹ್ಞೂ ನವಯವ್ವ.
ಹೌದೇನಿಲ್ಲ?
ಯಾಕ ಅದು ಹಂಗಾಗಿಲ್ಲ.
ಹಾ
ಮೊನ್ನೆ ಬೈಲಾಟದ ನೋಡಕ್ ಹೋಗಿದ್ವಲ್ಲ, ಏನೋ ನಿದ್ದೆ ಗಂಡಗೆ ಎದ್ ಬಂದು ಸಕ್ಕರೆ ಡಬ್ಬಿ ಮಾಡಿ ಉಪ್ಪಿನ ಡಬ್ಬೆ ಕೈ ಇಟ್ಟು ಒಂದ್ಸರಿ ಉಪ್ಪು ಹಾಕ್ಬಿಟ್ಟಿನಿ, ಅತ್ತೆ ಅತ್ತೆ ಹಿಡಿದು ಬಿಟ್ಟಾಳ ನೋಡು.
ಹತ್ಯಾರ ಆಕಿ ನಿದ್ಗಣ್ಣ ಕೈ ಹಾಕ್ಯಾಳ.
ಯಾಕ ನಾವ್ ಹೋಗಿ ತಯಾರ್ ಯಾಕ ನಾವ್ ಹೋಗಿ ತಯಾರ್ ಮಾಡ್ತೀವಿ. ಹ್ಞೂ ಹ್ಞೂ
ಹ್ಞೂ ಹ್ಞೂ ಯಾಗದಳ ಅವಳು ಇವಳು ಗೋಬಿ ಬಾಯ್ ಅವಳು. ಮಾತು ಸಿಕ್ಕರೆ ಸಾಕಲೆ ಅವಳಿಗೆ, ಮಾತು ಹಚ್ಕೊಂಡು ನಿಂತು ಬಿಡ್ತಾಳ. ಮುಗೀತು, ಮನೆ ಕಡೆ ಲಕ್ಷಣ ಇಲ್ಲ. ಹೋಲ್ ಬಿಡು. ನಾಗಿ ಆ ಹುಡುಗಿ ತವ್ರ ಮನೆಯವ್ರ ಅಡುಗೆ ಮಾಡೋದ ಕಲ್ಸಿಲ್ಲವ ಯವ್ವ.
ಹ್ಮ್ ಯಾಕ್ರಿ
ಮಾನ್ಯ ಹಿಂಗಾತು, ಜೀವಾಟ ಮುದ್ದೆ ಬಗ್ಸೈತಿ, ಮುದ್ದೆ ಮಾಡ ಮಾದಿ ಅಂತ ಹೇಳಿನಿ. ಆ ಮುದ್ದೆ ಗಡಿಗ್ಯಾಗ ಮಸಿ ಅರ್ಬಿ ಹಾಕಿ ತಿರ್ಬೇಕತ್ ಬಿಡೈತಿ ಅದು.
ಮೂತಿ ಎಲ್ಲ ಕರ್ರಗ.
ಹಾ ಮುದ್ದೆಲ್ಲ ಕರ್ಗ. ಅದು ಹೋಗ್ಲಿ, ಒಲೆ ಮೇಲೆ ಹಾಲಿನ ಸೊರೆ ಇಟ್ಟಿನಿ, ಬಾಯ್ ತೆಗಿ ಬಾಯ್ ತೆಗಿ ಅಂತ ನಾ ಅಂತೀನಿ, ಆ ಅಂತ ತಾನು ಬಾಯ್ ತಕೊಂಡು ನಿಂತು ಬಿಡೈತಿ.
ಹಾ
ಹೊರ ಹೊರ ಅನ್ಸಲೇ ಅದು.
ಹೋಗ್ಲಿ ಬಿಡ್ರಿ, ಸಣ್ಣ ಕೆದಳ ತಿಳಿಲಾರ್ದ ಕೆದಳ, ನಾ ಎಲ್ಲ ಹೇಳಿ ಮಾಡಿಸ್ತೀನಿ ಸುಮ್ಮನಿರಿ.
ಸಣ್ಣ
ನೋಡ್ರಿ ಅತ್ತೆಯವ್ರ, ನಮ್ಮ ಭರಮರೆಡ್ಡಿ ಭಾವನವ್ರಿಗೆ ಬೇರೆ ಕನ್ಯೆ ತಂದು ಲಗ್ನ ಮಾಡಿದ್ರು ಚಿಂತೆ ಇಲ್ಲ.
ಏನು
ಈ ಮಲ್ಲಿ ಕೂಡ ಮಾತಾಡ್ಕೂಡ್ದು, ಆಕಿ ಸಮೀಪಕ್ಕೆ ಹೋಗ್ಕೂಡ್ದು ಅಂತ ಗಟ್ಟಿಯಾಗಿ ಹೇಳ್ರಿ ನೋಡೋಣ.
ಕರಿ ಹೇಳ್ತೀನಿ, ಎಲ್ಲದ ನೋಡು.
ಕರ್ಕೊಂಬರ್ಲೆ ಹೇಳ್ತೀರಾ?
ಹೋಗ
ಅಯ್ಯ ನೋಡ್ರಿ ಹೊಲಕ್ಕೆ ಕೊಟ್ಟಾರ, ಕರಿಲ್ಲ.
ಕರಿಯಲೇ ಕಾಣವಲ್ಲ.
ಭಾವಾ ಓ ಭಾವಾ.
ಹಚ್ಚಿ ಹಚ್ಚಿ ಸಾಕು ಬಿಡೋ ಮರ ನಾಯಿ ಅಂತ ಹೇಳಿದ್ ಕೇಳ್ದ ನನ್ನ. ಏನ್ ನಾಯಿ ಕಾಟೋ ಮರ ಮನೆ ಮುಂದ ಹಚ್ಚ.
ನೋಡ್ರಿ, ನಾನ್ ಕರೆದ್ರೆ ನಾಯಿಗೆ ಬಂದಂಗ ಮಾಡ್ತಾರ.
ಏ ಸರಿ.
ನೀವ ಕರೀರಿ.
ಬರ್ಮ ಯಪ್ಪ ಬರಮರೆಡ್ಡಿ ಬಾಯಪ್ಪ ಬಾ ಬಾ ಬಾ.
ಏನ್ ಬೇ ಯವ್ವ ಬಂತೇಳಿ ಬೇ ಯವ್ವ, ಮೇವಿಗೆ ದನ ಒಗದು ಬರ್ತಾನೆ.
ಏನ್ ಮಾಡಕತ್ತಿಲ್ಲ? ಮೇವಿಗೆ ದಾನವಾಗಿತ್ತಾನಂತಲೇವ.
ಮತ್ತೆ ದನಕ್ಕೆ ಏನು ಒಗ್ಯದು?
ಮೇವು
ಒಳ ಬೀಳ ಅವನೇ ಒಗ್ಯದ ಓಡಾಡೋದಲ್ಲ.
ಮಲ್ಲಿಕಾರ್ಜುನ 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 ಪಾಹಿಮಾ. ನಾನು ಹೇಳ್ತಿ ಹೇಳಿದೆ, ಊರಾಗೆಲ್ಲ ನನಗೆ ಹುಚ್ಚ ಹುಚ್ಚ ಅಂತಾರ. ನಾನು ಶೆಣೆ ಬಗ್ಗೆ ಏನು ಮಾಡ್ಬೇಕು ಅಂತ ನಾನು ಹೆಂಡತಿ ಕೇಳಿದೆ. ನಾನು ಹೇಳಿದ ಹಗರಿಗೆ ದೇವ್ರ ಪಾಣಿ ಕರ್ಕೊಂಡು ಹೋಗಿ ಮಲ್ಲಿಕಾರ್ಜುನ ಸ್ವಾಮಿ ತೋರಿಸಿ, ನೀವು ಯಾವಾಗಲೂ ಮಲ್ಲಿಕಾರ್ಜುನ ಸ್ವಾಮಿ ಧ್ಯಾನ ಮಾಡಿರಿ ಅಂದ್ರೆ ನೀವು ಶಾಣ್ಯರಾಕ್ರಿ ಅಂತ ಹೇಳಿಬಿಟ್ಟಾಳ. ನೀವು ಒಂದು ಎರಡು ಮೂರು ತಿಂಗಳು ಆಯ್ತು ಮಲ್ಲಿಕಾರ್ಜುನ ಸ್ವಾಮಿ ಧ್ಯಾನ ಮಾಡಕತ್ತಿ ಬಿಡಬೇ. ಏನು ರೀ ಪರಮ ಸಾವುಕಾರ ಭಾಳ ಶಾಣ್ಯರ ಬಿಡ ಊರ ಮಂದಿ ಎಲ್ಲ. ಅದಕ್ಕೆ ನಾವು ಈ ಮಲ್ಲಿಕಾರ್ಜುನ ಸ್ವಾಮಿ ಧ್ಯಾನ ಬಿಡಂಗಿಲ್ಲ. ಮಲ್ಲಿಕಾರ್ಜುನ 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 ನಾವು ನೀ ಬಡಿತೇನೆ ಅಂತ ಹೇಳಿ ಬಿಡಬೇಕು ಬೇಡವೇ?
ಏನಾತಪ್ಪ?
ಹಾಂ, ನಾ ತಲೆ ಮ್ಯಾಗ ಹೆಕ್ಕಡ್ ಬಿತ್ತು ಅಂತ ಎತ್ತ ಹೇಳ್ತೀರಿ ನೀವು.
ಹಾ, ಎದುರಿದ್ದಿದಿ ಅಲ್ಲಲ್ಲೋ.
ಹಾಂ,
ಏನ್ ಲೋ ಬರಮ್ಮ, ಏನಿದು ನೀ ಹಾಡೋದು?
ನಾನು ಹೇಳ್ತೀನಿ ಹೇಳ್ಬೇ ಯವ್ವ.
ನಿನ್ನ ಏನ್ ಕಲ್ಸಾಳ? ಇನ್ನು ನಿನಗೆ ಬಿಕ್ಕಿ ಬೇಡ ಕಲ್ಸಾಳ ತಡಿಯವಳು.
ಯಾರಮ್ಮ ಯವ್ವ, ನನಗೆ ಎಂಥ ಒಳ್ಳೆ ಹೆಂಡತಿ ಮಾಡ್ದಿ, ಎಂಥ ಚಿನ್ನದಂತ ಹೆಂಡತಿ ಮಾಡ್ದಿ, ಎಂಥ ಬಂಗಾರದಂತೆ ಹೆಂಡತಿ ಮಾಡ್ದಿ ಯವ್ವ, ನಿನಗೆ ದೌಡು ಬರಲಿವೆ ಯವ್ವೋ.
ನೀನು ಮಾಡ್ಕೊಂಡಕ್ಕೆಪ್ಪ. ಏನಲ್ಲ ಅದು
ಏನದು?
ಪುಣ್ಯ ಇಲ್ಲಿ ಬರೋಂಗಿಲ್ಲ, ಹೆದರ್ತೈತೆ ಅದು.
ಅಲ್ಲಿರ್ತಾನ. ಹಾ,
ಪುಣ್ಯ ಇಲ್ಲಿ ಬರೋಕೆ ಹೆದರ್ತೈತಿ. ನಾವತ್ತಂದು ಜಗ್ಗಿ ಒಗಿಬೇಕು ಬಲಾತ್ಕಾರದಿಂದ.
ಅಲ್ಲಲ್ಲ, ಅವಳು ನಿನಗೆ ಒಳ್ಳೆವಳೇನು?
ಹಾ, ತಲೆಗೆ ತಕ್ಕ ಹೆಣ್ಣಂದ್ರೆ ಎಲ್ಲ ಒಳ್ಳೆ ಒಳ್ಳೆ
ಯವ್ವ, ನಾನು ಹೆಚ್ಚು ಪ್ರೀತಿ ಮಾಡ್ತಾಳ, ದಿನ ನಾನು ಪಾದ ಸೇವೆ ಮಾಡ್ತಾಳ, ಕುಡ್ಲಿಕ್ಕೆ ಹಾಲು ಕೊಡ್ತಾಳ, ನಾನು ಊಟ ಮಾಡ್ತಿದ್ರೆ ತಾನು ಉಪವಾಸ ಇರ್ತಾಳ.
ಹ್ಮ್, ಮಾಡ್ತಾಳ
ಏನಮ್ಮ ನೋಗೋಣಿ ಅವ್ರ, ನೀವು ನಿಮ್ಮ ಗಂಡ್ರಿಗೆ ಹಿಂಗೆ ಮಾಡ್ತೀರನ?
ಮಾಡ್ತಾಳ.
ಎಲ್ಲ ಮಾಡ್ತೀವಿ ಹೇಳ್ರಿ.
ಮಾಡ್ಬೇಕು ಅಂದ್ರೆ ಗಂಡ ಹೆಂಡ್ತಿಲ್ಲ
ಹ್ಞೂ, ಮತ್ತೆ ಮನೆ ಮುಂದೆ ಕೊಂದಿರ್ತೀರಿ ಹೆಂಗ? ಅತ್ತೆ ಅವ್ರನ್ನ ಜಗದ್ಬಿಟ್ಟು ನನ್ನ ಯಾಕೆ ಜಗ್ತೀರಿ?
ಹಂಗೆ ಒಬ್ರಿಗೊಬ್ರು ಆಸರ.
ಅಲ್ಲಲೋ ಬರಮ್ಮ, ನೀನು ಹೆಂಡ್ತಿದ್ ಎಷ್ಟು ಜಂಬ ಕೊಚ್ಚ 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 ಹೇಳಕ್ ಬಂದಿಯಲ್ಲ ನನ್ನ ಮುಂದ.
ಹಾಂ
ನಾ ಏನ್ ನಿನಗೆ ಉಣ್ಸಿಲ್ಲ, ತಿನ್ಸಿಲ್ಲ, ಸೆರಗೊಚ್ಚ ಹಾಲು ಕುಡ್ಸಿಲ್ಲ, ಒಂಬತ್ತು ತಿಂಗಳು ಬ್ಯಾರೆ ತಿಂದು ಹಡ್ದೆ ನಾನಲ್ಲೋ ಬರಮ್ಮ.
ಯವ್ವ, ನೀನು ಎಷ್ಟೆಷ್ಟು ತಿಂಗಳು ಏನೇ ತಿಂದು ಹಾಡಿದೀಯ ನನಗೇನು ಕೊಡ್ತವ ಯವ್ವ?
ಹೌದಾ? ಮನೆಗೆ ಹೇಳ್ತ ಬಂದ ಮೇಲೆ ಈ ಮುದುಕಿ ಹಂಗ ಕಣ್ಣಿಗೆ ಕಾಣ್ತಾಳ ನಿನಗ? ಬಾರ್ಲ ಮನೆಗೆ ಬರ್ಲ.
ಬೇ ಬೇ ಯವ್ವ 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 ಯವ್ವ, ನೀ ಹೆಂಗೆ ಹೇಳ್ತೀಯ ಹಂಗೆ ಕೇಳಿದ್ರಲ್ಲ.
ನಾ ಹೇಳ್ದಂಗೆ ಕೇಳ್ತೇವದಿಲ್ಲ ನೋಡು.
ಹ್ಞೂ ಹ್ಞೂ
ಇಂದಿನಿಂದ ನೀನು ಅವಳ ಸಮೀಪಕ್ಕೆ ಹೋಗ್ಕೂಡ್ದು.
ಆಕಿ ಕೂಡ ಮಾತಾಡ್ಕೊಡ್ದು.
ಏನೋ ಗಂಡನು ಹೆಂಡತಿ ಸಮೀಪಕ್ಕೆ ಹೋಗಬಾರ್ದೆ, ಅವಳು ಏನು ಮಾಡ್ಯಾಳಮ್ಮ?
ಹೌದು.
ತಾಯಿ ಹೇಳಿದಂತೆ ಕೇಳೋದು ಮಗನ ಕರ್ತವ್ಯ ಅಲ್ವೇನು?
ಮಗನು ಹೆಂಡತಿಯೊಡನೆ ಸುಖವಾಗಿ ಸಂಸಾರ ಮಾಡಿಕೊಂಡು ಇರುವುದನ್ನು ನೋಡಿ ಸಂತೋಷ ಪಡೋದು ತಾಯಂದಿರ ಕೆಲಸವಲ್ಲವೇ?
ನೋಡಿ ಎಷ್ಟೆಲ್ಲ ಕಲಿಸಿದಾಳೆ.
ಆ ನೀ ಏನ್ ಸಂಬಂಧ? ಮನೆಗೆ ದೇವ್ ಇದ್ದಂಗೆ ತಾಯಿದಾಳ,
ಹಾ,
ಯವ್ವ.
ಅಲ್ಲ ದೇವ್ರಿದ್ದಂಗೆ. ಆಕೆ ಹೇಳ್ತಾಳ, ನಾ ಕೇಳ್ತಾನೆ, ಸುಮ್ಮನೆ ತಗೋ.
ಹಾ ಲೋ, ಆ ಏಳು ಸುಳಿ ಕೊಡು ಬಳವ ಮಾಡ್ತೇನೋ?
ಯಾರಮ್ಮ ಏಳು ಸುಳಿ?
ಅವಳೇ ಮಾತಿನ ಮೇಲೆ ಸಾವಿರ ಮಂದಿ ಸೋಳಿ.
ಅಯ್ಯೋ ಹರಹರ ಶ್ರೀಜನ ಸೋಮೇಶ್ವರ, ಊರ್ ದ್ಯಾಮವ್ವ ಕಡಿ ದುರ್ಗವ್ವ. ಏ ಬಂಡಿ ಜಗಬಡಿ ಕಜಲೆ ನೀ ಸಾವಿರ ಸುಳೆ ಬನ್ನಿ. ಏ ನೀ ನಿನ್ನಲೇ ಬಂಡಿ
ನೋಡಿ ಬೇಕತ್ತಲೋ.
ಯಾರ್ಗನ್ನಕತ್ತಾರೆ ಇವ್ರ?
ಸಿಟ್ಟು ಬಂದಿತ್ತು, ಮನೆ ಕಡೆ ಕೈ ಮಾಡಿ ಬೇದ್ ಬಿಟ್ಟಿಯವ್ವ.
ಹಿಂಗೆಲ್ಲ ದಾರ್ಯಾಗ ನಿಂತು ಬೈಬಾರ್ದಪ್ಪ, ನೋಡಿದ ಮಂದಿ ಹುಚ್ಚಂತಾರ.
ಹಾಂ ಹಾಂ ಹಾಂ
ಮನೆಗೆ ಹೋಗೋಣ, ಮನೆಗೆ ಹೋಗಿ ಕದ ಹಾಕೊಂಡು ಬೈಯಕದ್ದೆ ಅಂತ ಆಯಪ್ಪ.
ಹಾಂ ಅಷ್ಟ ಮಾಡೋದು.
ಹ್ಮ್, ಇಲ್ಲೋಡ, ಆ ಮಲ್ಲಿ ನಡ್ತಿ ಸರಿ ಇಲ್ಲ, ಆಕಿನ ಬಿಡಿಸ್ಬಿಡುನು.
ಹಾಂ ಹಾಂ ಹಾಂ
ಬೇರೆ ಕಡೆ ಕನ್ಯೆ ತಗೊಂಡು ನಿನಗೆ ಲಗ್ನ ಮಾಡ್ತೀನಿ ನಡಿ.
ಮಾಡಕ್ಕಿಲ್ಲ, ಒಂದು ನಾಲ್ಕೈದು ಜಾಸ್ತಿನೇ ಮಾಡು.
ನಾಲ್ಕೈದು ಹಾಕಲೋ.
ಅಂದ್ರೆ ಅಕ್ಕಿನ ಬಿಟ್ಟು ಅಕ್ಕಿನ, ಅಕ್ಕಿನ ಬಿಟ್ಟು ಅಕ್ಕಿನ, ಅಕ್ಕಿನ ಬಿಟ್ಟು ಅಕ್ಕಿನ ಖರ್ಚಿನ ಖರ್ಚು ಹೊಕ್ಕೈತಿ.
ಹಾ, ಹಂಗೆಲ್ಲ ಮಾಡಕ್ ಬರಲ್ಲ ತಮ್ಮ. ಅಲ್ಲಿ ಇಲ್ಲಿ ಯಾಕೆ ಕನ್ಯೆ ಹುಡುಕ್ಬೇಕು ನಾವು?
ಹ್ಞೂ
ನಮ್ಮ ನಾಗವ್ವನ ತಂಗಿ ನಿಂಗವ್ವ ಅಂತದಳೆಪ್ಪ, ಹುಡುಗಿ ಭಾಳ ಚಂದ ಐತಿ, ಬಣ್ಣಂತ್ರು ಬೆಳ್ಳಗ.
ನನ್ನಂಗ
ಬೆಳ್ಳಗ
ಹೂನಲ್ಲ
ನನ್ನಂಗ
ಬೆಳ್ಳಗ ಮೋ ಮತ್ತು ನೋಡು, ಮತ್ತು ನಾ ಅವ್ರ ತಂಗಿ
ಹೂನ ಯಪ್ಪ
ಅಯ್ಯಯ್ಯಯ್ಯ, ಬೆಳ್ಳಗ ಚಂದದಾಳ.
ಚಂದ ಅದಾಳ ಹೂನ.
ನಾಗವ್ರ ತಂಗಿ ನಿಂಗವ್ವ ಸಾಕ್ಯವ್ವ. ಈಕಿಗೆ ಇವ್ರ ಮಂತ್ಯನ ಕಡೆ ಕಡಿಮೆ ಮಾಡಿಬಿಡ ನಮ್ಮವ್ವ. ಅಯ್ಯೇ ನಮ್ಮವ್ವ ನಾಗಮ್ಮ ಬಂದ ನಮ್ಮ ಮನೆ ಹಿಂಗೆ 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 ಆಗಾಕತ್ತೈತಿ. ದೊಡ್ಡ ಮಂತ್ಯನ ಯಾವಾಗ ಮುರಿದೈತೋ ಮುರಿದೈತೆ ನಮ್ಮ ಮಂತ್ಯನ. ಇನ್ನು ನಾಗಮ್ಮ ತಂಗಿ ನಿಂಗಮ್ಮ ಬಂದ್ರಂಕೂ ನಮ್ಮನ್ನೆಲ್ಲರನ್ನ ಹೊಂದಿಡಿದು ನುಂಗೇ ಬಿಡ್ತಾಳೆ. ಬರಂ
ಹ್ಮ್ ನಮ್ಮ ಮನೆ ತಂದ ಕನ್ಯೆ ಅಂದ್ರೆ ನಿಮಗೆ ಹೆಂಗ್ ಮನ್ಸಿಗೆ ಬಂದಿತ್ತು? ಅದೆಂತ ಕನ್ಯೆ ತಂದ್ ಲಗ್ನ ಮಾಡ್ತೀರಾ ಮಾಡ್ರಿ. ಅತ್ತೆಯವರ, ನಾವು ಅಡಿಗೆ ಮಾಡ್ತೀನಿ, ನೀವೆಲ್ಲ ಹೇಳಿ ಕರ್ಕೊಂಬರ್ರಿ.
ಆ ನಡಿ ನಡಿ ಆಕೆ ಹೋಗ್ಯಾಳು.
ಹಾ ಹಾ.
ಬೇಡ, ಈಗೇ ಇವ್ರ ಮಂತ್ಯನ ಕಡಿಮೆ ಮಾಡಿಬಿಡ ನಮ್ಮವ್ವ.
ಬ್ಯಾಡ ಹೌದಿಲ್ಲ, ಬ್ಯಾರೆ ಕಡೆ ಕಣ್ಣನ್ ತೆಗೇನ್ ಬಿಡಲು.
ಹಾಂ ಬೇಡ ಬಾ. ಹಾಂ ಹಾಂ
ನಮಗೇನು ಕಡಿಮೆ ಆಗೈತಿ? ರಡ್ಡ್ಯಾರ ಮಂತ್ಯಾನ ಲಕ್ಷ್ಮಿ ಕಾಲ್ ಮುರ್ಕೊಂಬಿದ್ದಾಳ ವಾತ್ ವಾದರ್ತ.
ಹಾಂ ಹಾಂ ಎದ್ದು ಹೋಗಕ್ಕೆ ದಾರಿ ಸಿಗೋಲ್ದಕ್ಕಿಗೆ.
ಹಾ ಬರ್ಜರಿ ಬೇಡ.
ಯವ್ವ ಹಿಂದೆ ಯಾರು ಮಾಡಾಕೆ ಮಾಡಿರಕ್ಕಿಲ್ಲ, ಇನ್ನು ಮುಂದೆ ಯಾರು ಮಾಡಕ್ಕೆ ಹೋಗಿರಬಾರ್ದು.
ಹೆಂಗ ಹೆಂಗಲ್ಲ
ಹಂಗೆ ಮಾಡೋದವ್ವ. ಯವ್ವ ಊದರ್ನ ಪಾರ್ಸರ್ನ ಬಡಿಯರ್ನ ಹೊರರ್ನ ಕರ್ಕೊಂಡು ಬಂದು
ಲೋ ಊದಾರು ಬಾರ್ಸರು ಬಡಿಯಾರು. ಊದಾರ ಅಂದ್ರೆ ಯಾರು?
ಮಂಗಲವಾದ್ಯ.
ಹಾ ಬಡಿಯಾರ ಅಂದೆಲ್ಲ ಯಪ್ಪ.
ಹಾಂ ಕರಡಿ ಮಜಲು ಇವ್ರು ಬಡಿಯರು.
ಹಾ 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 ತಮ್ಮ ಹೊರರಂದೆಲ್ಲ ಯಪ್ಪ.
ಹಾಂ ಅಲ್ಲಿ ಬೇ ಸಾವುಕಾರ ನಾವು ಹೊಂದ್ರ ಹಾಕ್ಬೇಕಾದ್ರೆ ಬಾಳೆ ಕಂಬ ತೆಗಿನ ನಾವು ಹೊರಬೇಕನ.
ಹಾ ಏ ಇಲ್ಲಪ್ಪ.
ಇವರೆಲ್ಲ ಹೊರದಲ್ಲ ಇವರು.
ಹಾ ಕರೆಸಿ ಕೊಟ್ಟು
ಇವರೆಲ್ಲರ ಕರೆಸಿ ಊರಿಗೆ ಚಳ್ಳೆ ಕೊಟ್ಟು ಊರು ತುಂಬ ಹಂದ್ರ ಹಾಕ್ಸಿ ಮಾಳ್ಗಿ ಮ್ಯಾಗ ಬಾಳೆ ಕಂಬ ಚುಚ್ಚಿ
ಹಾಕ್ಸಿ ಲವ್ ಮಾಗಿ ಮೇಲೆ ಹಾಕ್ತಿಸ್ತೀಯಲ್ಲ ಬಾಳೆಕಮ್ಮನ.
ಮತ್ತು ಊರು ತುಂಬ ಹಂದ್ರ ಹಾಕಿಂದ ಸುತ್ತ ಜಿಗೈಲಿರ್ತೈತಿ.
ಹಳೆ ಹಾಲು ಅಂದ್ರೆ ಗಂಬ ಕಟ್ಟಿದ್ರಾತು
ಹಾಂ ಗಟ್ಟಿ ದೊಡ್ಡದೊಂದು ಅಟ್ಟ ಹಾಕಿ ಅಟ್ಟದ ಮ್ಯಾಗ ಕುಂದಿಸಿ ನಿನ್ನ ಗೂಟು ಬಡ್ದು ಗುಟ್ಟಿ ಬಡ್ದು
ಸತ್ತಾಗ ಮಾಡ್ತಾರಲ್ಲೋ ಇದನ್ನ.
ಸತ್ತಾಗ ಚಟ್ ಕಟ್ತಾರ.
ಹಾ
ಹಂದ್ರದಾಗ ಒತ್ತರ ಮೂಲೆ ಒಂದು ಅಟ್ಟ ಹಾಕದ, ಅಟ್ಟ ಹಾಕಿ ನಿನ್ನ ವಾರಿಗದರು ನಮ್ಮ ಓಣ್ಯಾಗ ಓಣಿಗೆ ಬೇಸರ ಆದವರು.
ಹಾ ಯಾರು?
ಹಾಂ ನಿಂಗವ್ವ ಹಾಂ ಹಾಂ ಅವರೆಲ್ಲ ಕರಿಬೇಕು.
ಸಿದ್ದವ್ವ, ಶಂಕರವ್ವ, ಗಂಗವ್ವ. ಹಾ
ಬರ್ರಿ ಏಕೆ ಅಯ್ಯ ಬಾರ ಯವ್ವ ಬಾರ ನೀನು ಬಲು ಕರೆಸ್ಕೊಳಕ್ಕೆ ಯವ್ವ ಯವ್ವ ಬರ್ರಿ, ನನ್ನ ಮಗ ಹಳೆ ಹೆಂಡ್ತಿ ಬಿಡಿಸೀನಿ, ಹೊಸ ಹೆಂಡ್ತಿ ಮಾಡೀನಿ, ನೀವು ನಿಮ್ಮ ಮಕ್ಕಳಿಗೆ ಹಿಂಗೆ ಮಾಡಿರಿ ಅಂತ ಉಪದೇಶ ಮಾಡಕ್ಕೆ. ನಮ್ಮ ಓಣೆ ನಮ್ಮ ಮಂತ್ಯನ ಒಂದೇ ಇಂಥದ್ದು ಇರಬಾರ್ದವ್ವ.
ಹಾ
ಒಂದೊಂದು ನಾಲ್ಕೈದು ಮಂತ್ಯನ ಇಂಥವ ಇದ್ರೆ ಮರ್ಯಾದೆ ತೊಗೊಂಡು ಪಾತ್ರ ಮರ್ಯಾದೆ ಮನುಷ್ಯ ಯಾವನೂ ಬರಂಗಿಲ್ಲ ನೋಡು.
ನಡಿ ಅಷ್ಟೇ ಮಾಡ, ನಡಿ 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 ನಡಿ.
ಹಾಂ ತಗೋ ಬಾ ನೀನು ಆಮೇಲೆ ಬಾ ತಗೋ ಅದು ನೋಡು ಅಲ್ಲಿ ಹಂಗೆ ಬಿಟ್ಕೋತ ಬಿಟ್ಕೋತ ಹೋಗ್ತಿದ್ದೀ.
ಏನ ಏನಲ್ಲ
ಮಂತ್ಯಾರ ಮಂತ್ಯಾರ ಉಳಿಬೇಕು ಬೇಡವೇ? ಏ ಏನು ಬಿಟ್ಟಲ್ಲ ನೋಡ್ರಿ ಮುದುಕಿ, ಕೆಟ್ಟ ಆಸೆಯಿಂದ ಮುದುಕಿದು.
ಏನಲ್ಲ? ಆ
ಹಿಂಗೆ ಬಿಟ್ಬಿಟ್ರು ಒಂದು ಮೂರು ದಿವಸ ಹುಡ್ಕ್ಯತ ಕುಂತು ಬಿಡ್ತಾಳ. ಬೇಯವ್ವ ನೀ ಏನು ಬಿಟ್ಟಿದಿ?
ಏನ್ ಬಿಡಿ ತೋರ್ಸಲ?
ಮೊದಲು ನಿಂತಿಯಲ್ಲ ಆ ಜಾಗ ಬಿಟ್ಟಿದಿ, ಕೆಬ್ರ ಕೆಂಬ.
ಅಯ್ಯಯ್ಯ ಏ ತಮ್ಮ.